1989ರ ಸೆಪ್ಟೆಂಬರ್ 14 ಕಾಶ್ಮೀರಿ ಪಂಡಿತರ ಜೀವನದಲ್ಲಿ ಕರಾಳ ಅಧ್ಯಾಯ ಪ್ರಾರಂಭವಾದ ಭೀಕರ ದಿನ. ಕಾಶ್ಮೀರಿ ಪಂಡಿತರು ಸಹನೆ, ತಾಳ್ಮೆ, ವಿವೇಕ ಮತ್ತು ಸಹಬಾಳ್ವೆಯಲ್ಲಿ ನಂಬಿಕೆಯನ್ನು ಹೊಂದಿದ್ದು ಕಾಶ್ಮೀರದ ಮುಸಲ್ಮಾನರೊಂದಿಗೆ ಹೊಂದಿಕೊಂಡು ಜೀವನವನ್ನು ನಡೆಸ್ತಾ ಇದ್ರು. ಆದರೆ ಪಾಕಿಸ್ತಾನಕ್ಕೋ ಕಾಶ್ಮೀರವನ್ನು ತನ್ನ ತೆಕ್ಕೆಯಲ್ಲಿ ಹಾಕಿಕೊಳ್ಳುವ ತವಕ. ಇದರ ಸಲುವಾಗಿ ಹಿಂದೂಗಳಲ್ಲಿ ಭಯವನ್ನು ಮೂಡಿಸುವ ಮೂಲಕ ತನ್ನ ಕನಸನ್ನು ನನಸಾಗಿಸಲು ಹೊರಟಿತ್ತು. ಹೀಗೆ ಪಾಕಿಸ್ತಾನ ಪ್ರೇರಿತ ಜಮ್ಮು ಕಾಶ್ಮೀರ ಲಿಬರೇಷನ್ ಫ್ರಂಟ್ ಎನ್ನುವ ಭಯೋತ್ಪಾದಕ ಸಂಘಟನೆಯೊಂದು ಈ ದಿನ ಇದಕ್ಕೆ ತಕ್ಕ ಅವಕಾಶವನ್ನು ಪಡೆದುಕೊಂಡಿತು. ಕಣಿವೆ ರಾಜ್ಯವಾದ ಕಾಶ್ಮೀರದಲ್ಲಿ ಕಾಶ್ಮೀರಿ ಹಿಂದೂಗಳ ನಾಯಕರಾದ ಟೀಕಾಲಾಲ್ ಟಾಪ್ಲು ಅವರನ್ನು ನೂರಾರು ಜನರ ಸಮ್ಮುಖದಲ್ಲಿಯೇ ಭೀಕರವಾಗಿ ಹತ್ಯೆಗೈಯಲಾಯಿತು. ಕಾಶ್ಮೀರದ ಹಿಂದೂಗಳಿಂದ ಪ್ರೀತಿಯಿಂದ ಲಾಲಾ ಎಂದು ಕರೆಸಿಕೊಳ್ಳುತ್ತಿದ್ದ ನಿರ್ಭೀತ ನಾಯಕ ಮತ್ತು ವಕೀಲರಾಗಿದ್ದ ಟಾಪ್ಲು ಅವರನ್ನು ಹಾಡ ಹಗಲಲ್ಲೇ ಹತ್ಯೆಗೈಯಲಾಗಿತ್ತು. ಪರಿಣಾಮವಾಗಿ ಪಾಕಿಸ್ತಾನದಿಂದ ಪ್ರೇರೇಪಿತರಾದ ಭಯೋತ್ಪಾದಕರು ತಮ್ಮನ್ನು ಉಳಿಸುವುದಿಲ್ಲ ಎಂದು ಕಾಶ್ಮೀರಿ ಪಂಡಿತರು ಭಯಭೀತರಾದರು. ಅಲ್ಲೆಲ್ಲೋ ಪಾಕಿಸ್ತಾನದಲ್ಲಿ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಇದೆ ಎಂದು ಅವರು ಭಾವಿಸುತ್ತಿದ್ದ ಭಯೋತ್ಪಾದನೆ ಅವರ ಮನೆಯ ಬಾಗಿಲಿಗೆ ಬಂದಿದೆ ಅಂತ ಕಾಶ್ಮೀರಿ ಪಂಡಿತರಿಗೆ ಅರಿವಾದದ್ದು ಸೆಪ್ಟೆಂಬರ್ 14ರಂದು ಟಾಪ್ಲು ಹತ್ಯೆಯಾದ ದಿನ. ಅಲ್ಲಿಂದ ನಂತರ ನಡೆದದ್ದು ಇತಿಹಾಸದಲ್ಲಿ ರಕ್ತದಿಂದಲೇ ದಾಖಲಿಸಬೇಕಾದ ರಕ್ತಸಿಕ್ತ ನರಮೇಧ. ಅಂದಿನಿಂದ ಆರಂಭವಾದ ಹಿಂದೂಗಳ ಹತ್ಯೆ ಸರಣಿಯಲ್ಲಿ ಕಾಶ್ಮೀರಿ ಕವಿ ಸರ್ವಾನಂದ ಕೌಲ್ ಪ್ರೇಮಿ, ಯುವ ಸಾಮಾಜಿಕ ಕಾರ್ಯಕರ್ತ ಸತೀಶ್ ತಿಕ್ಕು, ಶ್ರೀನಗರ ದೂರದರ್ಶನದ ಸ್ಟೇಷನ್ ಡೈರೆಕ್ಟರ್ ಲಾಸ್ ಕೌಲ್ ಸೇರಿ ಹಲವರನ್ನು ನಿರ್ದಯವಾಗಿ ಹತ್ಯೆ ಮಾಡಲಾಯಿತು. 1990ರಿಂದ ಪ್ರತಿ ವರ್ಷ ಸೆಪ್ಟೆಂಬರ್ 14ನ್ನು ಕಾಶ್ಮೀರಿ ಪಂಡಿತರು ಬಲಿದಾನ ದಿನವನ್ನಾಗಿ ಆಚರಿಸುತ್ತಾರೆ.